ನೀನ್ ತಗೊಂಡಿಲ್ಲ ಅಂದ್ರೆ ಇದಕ್ ಸಮಾನ ನೀನು.
ಯಾವನು ಕಾಲಿಡಬಾರ್ದು ಇಲ್ಲಿ. ಎಲ್ಲ ಎಕ್ಸ್ಪೋಸ್ ಆಗುತ್ತೆ. I shake the governments. ಈ ಡೋರ್ನ ಉಡಾಯಿಸ್ಬಿಡ್ತೀನಿ. ನಮ್ಮಲ್ಲಿ ನಮ್ಮನ್ನ ಎದುರಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ? Bigg Boss, I am going to expose you. It's better throw me out.
Hi ವೀಕ್ಷಕರ, ಎಸ್ I ಚಾನಲ್ಗೆ ಸ್ವಾಗತ. ವೀಕ್ಷಕರ ವೀಕ್ಷಕರ ಈಗಾಗಲೇ ಒಂದು ಬಿಗ್ ಬಾಸ್ನಲ್ಲಿ ರೋಚಕ ಒಂದು ಘಟನೆಗಳನ್ನು ನಡೀತಿದ್ದಾವೆ ವೀಕ್ಷಕರ. ಏನನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ನೋಡಿ ವೀಕ್ಷಕರೇ. ಈಗಾಗಲೇ ಹತ್ತು ವರ್ಷವಾಯಿತು ಒಂದು ಬಿಗ್ ಬಾಸ್ ಸ್ಟಾರ್ಟ್ ಆಗಿ, ಯಾವುದೇ ರೀತಿ ಈ ರೀತಿ ಒಂದು ಯಾವಾಗಲೂ ಒಂದು ಘಟನೆ ಆಗಿದ್ದಿಲ್ಲ ವೀಕ್ಷಕರ. ಆದರೆ ಈ ಸೀಸನ್ ಅಂದ್ರೆ ಹನ್ನೊಂದನೇ ಸೀಸನ್ನಲ್ಲಿ ನಡೀತಾ ಇದೆ ವೀಕ್ಷಕರ. ಬನ್ನಿ ಒಂದು ಜಗದೀಶ್ ಲಾಯರ್ ಅವರ ಬಗ್ಗೆ ಮಾತನಾಡೋಣ. ನೋಡಿ ವೀಕ್ಷಕರೇ, ಈಗಾಗಲೇ ಜಗದೀಶ್ ಲಾಯರ್ ಅವರು ಈಗಾಗಲೇ ಬಿಗ್ ಬಾಸ್ಗೆ ಹೋಗಿದ್ದಾರೆ ವೀಕ್ಷಕರ. ಹೋಗಿ ಒಂದು ವಾರ ಕಳೀತಾ ಬಂತು. ಆದರೆ ಜಗದೀಶ್ ಅವರು ಮನೆಯಲ್ಲಿ ಫಸ್ಟಿಗೆ ಹೋಗ್ಬೇಕಾದ್ರೆ ಸ್ವರ್ಗಕ್ಕೆ ಹೋಗಲ್ಲ, ನಾನು ನರಕಕ್ಕೆ ಹೋಗ್ತೀನಿ ಅಂತ ತಾವೇ ಒಂದು ಆಯ್ಕೆ ಮಾಡಿದ್ರು ವೀಕ್ಷಕರ. ಆದರೆ ಬಿಗ್ ಬಾಸ್ ಕಡೆಯಿಂದ ಅವ್ರನ್ನೇ ಸ್ವರ್ಗಕ್ಕೆ ಕಳಿಸಿದ್ದಾರೆ ವೀಕ್ಷಕರೇ. ಆದರೆ ಸ್ವರ್ಗಕ್ಕೆ ಕಳಿಸಿರುವಂತಹ ಸದಸ್ಯರೆಲ್ಲರೂ ನರಕ ಕಂಡಿದ್ದಾರೆ ವೀಕ್ಷಕರ. ಹೌದು, ಅದೇ ರೀತಿಯಲ್ಲಿ ನಮ್ಮ ಜಗದೀಶ್ ಲಾಯರ್ ಅವರು ಸ್ವರ್ಗದಲ್ಲಿರುವಂತಹ ಸದಸ್ಯರನ್ನು ನರಕಕ್ಕೆ ಕಳಿಸಿಬಿಟ್ಟಿದ್ದಾರೆ ವೀಕ್ಷಕರ. ಹೌದು, ಅದೇ ರೀತಿ ಯಾಕಂದ್ರೆ ಪ್ರತಿಯೊಬ್ಬರ ಜೋಡಿ ಜಗಳ ಮಾಡ್ತಿದ್ದಾರೆ ವೀಕ್ಷಕರ. ಯಾಕೆ ಅಂದ್ರೆ ಸಾಕು ಅವ್ರ ಜೋಡಿ ಜಗಳ ಮಾಡ್ತಿದ್ದಾರೆ ವೀಕ್ಷಕರೇ. ಎಲ್ಲರನ್ನೂ ಅಳಿಸಿಬಿಟ್ಟಿದ್ದಾರೆ ವೀಕ್ಷಕರ. ಅದೇ ರೀತಿ ಎಲ್ಲರೂ ಕೂಡ ಅವರಿಗೆ ಅಂಜಿ ಬಿಟ್ಟಿದ್ದಾರೆ. ನೋಡಿ ವೀಕ್ಷಕರೇ, ಒಂದು ಸದಸ್ಯರು ಅಷ್ಟೇ ಅಂಜಿಲ್ಲ, ಒಂದು ಬಿಗ್ ಬಾಸ್ ಕೂಡ ಅವರಿಗೆ ಅಂಜಿದ್ದಾರೆ ವೀಕ್ಷಕರ. ಹೌದು, ಈಗ ಬಿಗ್ ಬಾಸ್ನೇ ಚಾಲೆಂಜ್ ಹಾಕಿದ್ದಾರೆ. ನೀವು ಒಳಗಡೆ ಮಾಫಿ ಕೆಲಸ ಮಾಡ್ತಿದ್ದೀರಿ ಅಂದ್ರೆ ನೀವು ನಮ್ಮನ್ನು ಎದುರಾಕೊಂಡು ಈ ಕರ್ನಾಟಕದಲ್ಲಿ ಶೋ ನಡೆಸ್ತೀರಾ ಅಂತ ಕೇಳಿದ್ದಾರೆ. ಅದೇ ರೀತಿ ನೀವು ಒಳಗಡೆ ಏನೆಲ್ಲ ಮಾಫಿ ಕೆಲಸ ಮಾಡ್ತೀರಿ, ನಾವು ಹೊರಗಡೆ ಬಂದರೆ ತೆಗೆದುಹಾಕ್ತೀನಿ, ಈ ಬಿಗ್ ಬಾಸ್ ಶೋಗೆ ಯಾರು ಕಾಲಿಡುವುದಂತೆ ಕಾಲಿಡುವುದಿಲ್ಲ, ಆ ರೀತಿ ಒಂದು ಈ ಶೋ ಅನ್ನು ಬಂದ್ ಮಾಡಿಸ್ತೀನಿ ಅಂತ ಈಗಾಗಲೇ ಒಂದು ಸಿಡಿದೆದ್ದು ಒಂದು ಬಿಗ್ ಬಾಸ್ ಕ್ಯಾಮ್ರಾ ಮುಂದೆ ಹೇಳಿದ್ದಾರೆ ವೀಕ್ಷಕರ. ನಿಮ್ಮ ಅಭಿಪ್ರಾಯ ಏನಿದೆ ತಿಳಿಸಿ. ಅದೇ ರೀತಿ ಒಂದು ಶನಿವಾರ ದಿವಸ ಕಿಚ್ಚ ಸುದೀಪ್ ಅವರು ಇವರಿಗೆ ಏನೆಲ್ಲ ಅಂತಾರೆ, ಏನು ಹೊರಗಡೆ ಆಗ್ತಾರಾ ಏನು ಇಲ್ಲ ಅನ್ನೋದು ಸಂಪೂರ್ಣವಾಗಿ ನೋಡ್ಬೇಕನ್ನೋದು ಕುತೂಹಲ ಎಲ್ಲರಿಗೂ ಇದೆ ವೀಕ್ಷಕರ. ಅದಕ್ಕೆ ಕಾಯ್ತಾ ಇರೋಣ, ಶನಿವಾರ ದಿವಸ ಮತ್ತೆ ನಿಮಗೆ ಸಿಗುತ್ತೇನೆ ವೀಕ್ಷಕರ.